ಎಲ್ಲ ಮೋಟ್ ಕುರಿಗಳ ಬಂಡೂರು. ನಿಮ್ಮವ ರೈತರ? ಇದೇ ಊರ? ಇನ್ನೂ ಅವ ಮನೆ ಹತ್ರ ಮರಿಗಳು
ಮನೆ ಹತ್ರ ತಗೊಂಬರ್ಬೇಕು.
ತಗೊಂಬರೋದು. ಏನು ರೇಟ್ ಹೇಳ್ತೀರಾ? ಅಲ್ಲಪ್ಪ, ನಿನ್ನ ಯಾರ ನಂಬರ್ ಕೊಡಿ, ಯಾರ ನಂಬರ್ ಕೊಡ್ತೀರಾ? ಏನು ರೇಟ್ ದೇವ್ರ ಕೊಡೋದು? ಕೈ ಬಿಡೋದು ಕೊನೆಗೆ.
ನಿಮ್ಗೆ ಹಂಗಾದ್ರೆ ಕೇಳಿ.
ಹೆಂಗಾದ್ರೆ ಬೇಡ್ರಿ ನೀವು ಯಾಕ್ರಿ ಕೇಳ್ತೀನಿ ನಿಮ್ಮ ಮಡಿಕತ್ತೀವಿ ಅಂದ್ರೆ
ಕೇಳ್ಬಿಡಿ.
ನಂಬರ್ ಕೊಡ್ತೀನಾ?
ಹಾಂ, ಹೊಡ್ಕೊಳ್ಳಿ.
ಏನು ನಿನ್ನ ಹೆಸರು?
ಸಂಜಯ್ ಅಂತ. ಸಂಜಯ್.
ಸಂಜಯ್. ನಂಬರ್ ಹೇಳಪ್ಪ.
973944.
97 39 44 46 28.
39 44 46 28.
ಇವ್ರ ಹತ್ರ ಮರಿಗಳು ಸಿಗ್ತವೆ, ಮನೇಲೂ ಇವೆ, ಒಳ್ಳೆ ಮರಿಗಳಿವೆ. ರೈತರು ಒಂದು ಚಿಕ್ಕ ರೇಟ್ ಒಳಗೆ ಕೊಡ್ತಾರೆ ಅವ್ರ ಲಾಭದಲ್ಲಿ ಇಟ್ಕೊಂಡು. Kirugavalu ಇವು ನೋಡ್ರಿ ಹೆಂಗವ. ಕುರಿಗಳ ಸಂತೆ.
ಒಂದ್ ಕೇಳೋರ್ ಕಣ 800. ಅಣ್ಣ ಎಷ್ಟು ಕಣ? 16.5 ಕೇಳ್ಕೊಟ್ಟಿಲ್ಲ ಕಣವ. 16.5 ಕೇಳ್ಕೊಟ್ಟಿಲ್ಲ ಕಣವ.
ಅಣ್ಣ ಈಗ ಒಂದ್ ಮಾತು ಹೇಳ್ತೀನಿ ಕೊಡು.
ನಿಜ ಅಲ್ವಾ?
ಚೆಂಗಲ್
ನಾನು
ಜೊತೆನಾ? ಜೊತೆನಾ?
ಜೊತೆ ಜೊತೆ.
ಏನು ರೇಟು?
12ವರೆಗೆ ಆಗವ ಕೊಡುದಿಲ್ಲ ಅಂತ ಅವನು.
16.5 ಹೇಳ್ತಾವ್ರೆ, 12.5 ಇವ್ರು ಕೇಳ್ತಾವ್ರೆ.
ಈಗ ಹಿಡ್ಕೊ ಇಲ್ಲಿ.
ಕಟಿಂಗ್ ಮಾಡ್ತಾರೆ ಇವೆಲ್ಲ.
ಆಯ್ತು ನಡಿ, ಇರ್ಲಿ. ಕೇಳು. ಏ ವ್ಯಾಪಾರದ ಕೇಳು.
ಏ ಮಠವಾಗಿ ವ್ಯಾಪಾರ ಕೇಳು. ಮತ್ತೆ ವಾಪಸ್ ಬಿಡ, ಕೇಳು ಮಠವಾಗಿ. ಅಣ್ಣ ಇಡಿ ಅಣ್ಣ. ಇಲ್ಲ ಇಲ್ಲ ಬಿಡೋಣ. ಇಲ್ಲಕಪ್ಪ.
ಏನು
100 ರೂಪಾಯಿ 500 ಕೊಟ್ಬಿಟ್ಟು 10.5 ಕಣ.
ಎಷ್ಟು? ನಾಲ್ಕುನಾ?
ಅಣ್ಣ ಎರಡು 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 ಅವ್ರು 11,000 ಕೇಳ್ತಾವ್ರಣ್ಣ, ಇವ್ರು 12,000 ಕೊಡಿ ಫೈನಲ್ ಅಂತವ್ರೆ.
ಎಷ್ಟು? 11,000.
ಎರಡು
ಏನೋ ನಿನ್ನ ಅಕ್ಕನಕ್ಕೆ ನಮ್
ಪಾಸ್ತಾವ್ರು ನೋಡಿ, ಯಜಮಾನರು ಕ್ಲೀನ್ ಮಾಡ್ತಾವ್ರೆ. ಈ ಮಕ್ಳಿಗೂ ಸಾಕಲ್ಲ, ಹಂಗೆ ಸಾಕ್ತಾರೆ.
ಏನ್
ಹಾಂ,
ಅದಿದ್ರೆ ಬರೋದು ಹೆಣ್ಣು. ಹೆಣ್ಣ ಕಂಡಿದ್ರೆ ಹೆಣ್ ಬರುತ್ತನ.
ವ್ಯಾಪಾರ ಆಗ್ತಾ ಇದೆ.
ಆಯ್ತು ಆಯ್ತಣ್ಣ, ಇಲ್ಲ ಬಿಡಪ್ಪ, ಬರ್ಲಪ್ಪ.
ಸ್ವಲ್ಪ ಹೆಚ್ಚು ಕಮ್ಮಿ ರೇಟ್.
6,000 ಕೇಳ್ತಾರಣ್ಣ.
यजमान ले रहा है वो नहीं दे रहा है।
ಇಲ್ಲಪ್ಪ. दे रहा है।
क्या रेट में है?
रेट 12,000 बोल रहा है।
हाँ, क्या रेट बोल रहा है आप?
12,000 बोल रहा है, काम को लेता है।
आपका रेट है
हमारा 6,000, 5.5 से 6,000।
एक एक?
हाँ, एक को। ರಾಜಣ್ಣ ನೋಡು, ಒಂದ್ ಕೊಂಬನ್ ಮರ್ಯಾದ.
ಎಲ್ಲ 2, 3, 4 ಕುರಿ ತಂದವ್ರು. ಇದು ಒಂದು ತಂದವ್ರು. ತಮ್ಮದ ಸಮಯ ತಮ್ಮೌದಾ?
ಹಾಂ ಹಾಂ, ನಮ್ಮದೇ ಸ್ವಾಮಿ.
ಏನು ರೇಟ್ ಹೇಳ್ತಿದ್ದೀರಾ?
ಸ್ವಾಮಿ ಇದು 9.5 ಹೇಳ್ತೀವಿ ಸ್ವಾಮಿ.
9.5 ಬಿಡೋದು?
ಬಿಡೋದು ಬಿಡ್ತೀವಿ ಸ್ವಾಮಿ ಒಂದು 6,000 6.5.
ಎಷ್ಟು ತಿಂಗಳು ಮರಿ ಇವು?
ಇವೆಲ್ಲ 4 ತಿಂಗಳು ಮರಿ ಸ್ವಾಮಿ.
4 ತಿಂಗಳು. ನಮ್ಮ ಹುಡುಗ ಇಟ್ಕೊಂಬಿಡೋಣ 2.
ಅಲ್ಲಿ ಹೇಳ್ಸಿ ಅಲ್ಲಿ.
ಏ ಮಾತಾಡು.
500 ಹೆಚ್ಚು ಕಮ್ಮಿ
ಬೇಡ ಬೇಡ, ಎಷ್ಟು ಕೊಡ್ತೀನಿ ಅಂತ ಕೇಳಪ್ಪ.
ಎಲ್ಲ ಮಕ್ಳ ಥರ ಇಟ್ಕೊಂಡು.
ತೂಕ ಕೇಳು, ಮರಿ ಇದ್ದ ಬಲೆ ಕೇಳು, ವಾಟ್ಸಪ್ ಬೇಡ. ನಾನು ಹೇಳಿದ್ರು ಬೇಡ, ಜಾಸ್ತಿ ತೆಗೆದಾಕು. ಮರಿ ತೂಕಕ್ರೆ ಬೆಲೆ ಕೇಳು.
ಏನು ರೇಟ್ ಇವರು?
ಕೇಳಪ್ಪ. 26 ಹೇಳ್ದಣ್ಣ.
26 ಹೇಳ್ತಾವ್ರೆ. ನೀವೇನು ಕೇಳ್ತಾ ಇದ್ದೀರಾ?
ನಾನು ಮರಿನೇ ಕೇಳ್ತಾ ಇರೋದು.
14,000ಕ್ಕೆ.
ನಾನು ಮರಿನೇ ಕೇಳ್ತಾ ಇರೋದು, ಇನ್ನೇನ್ ಕೇಳಿ?
ಅಲ್ಲಪ್ಪ ರೇಟ್
ಇನ್ನೂ ಕೇಳಿಲ್ಲ ರೈಟ್.
ಎರಡೆರಡೇ ಮರಿ ತಂದಿದ್ದೀರಾ? ರೈತರು ಹಾಕ್ತಾವ್ರು ನೋಡಿ, ಯಾವಾಗಲೇ ಹಾಕ್ಬಿಟ್ರು. ವ್ಯಾಪಾರ ಆಯ್ತು, ಅದಕ್ಕೆ ಬಟ್ಟೆ ಕಟ್ಬಿಟ್ರು.
ಆಗೋಯ್ತು, ಅದಾಗೋಯ್ತು.
ಏನು ರೇಟ್ಗೆ ಆಯಿತು ಒಂದೊಂದಾ?
6,000 ಆಯ್ತು. ಹಾ, ಒಂದು 6,000.
6-6 ಸಾವಿರ, 12,000.
ಹಾ.